ನ್ಯೂ ಚಂಡೀಗಢ್ನಲ್ಲಿ ನಡೆದ ಪಂದ್ಯದಲ್ಲಿ rcb ಏಳು ವಿಕೆಟ್ಗಳಿಂದ ಪಂಜಾಬ್ ಕಿಂಗ್ಸ್ ತಂಡವನ್ನು ಸೋಲಿಸಿದೆ. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಬಡ್ತಿ ಪಡೆದಿದೆ. ಬೌಲರ್ಗಳ ಬಿಗುವಿನ ದಾಳಿ ಹಾಗೂ ವಿರಾಟ್ ಕೊಹ್ಲಿ, ದೇವದತ್ ಪಡಿಕ್ಕಲ್ ಅವರ ಅರ್ಧಶತಕದ ಬಲದಿಂದ rcb ನಿಗದಿತ ಗುರಿಯನ್ನು ಇನ್ನು ಏಳು ಎಸೆತ ಇರುವಂತೆ ಮುಟ್ಟಿಬೀಗಿದೆ. ಈ ಪಂದ್ಯದಲ್ಲಿ ಪಂಜಾಬ್ ಸೋಲಿಗೆ ಕಾರಣ ಏನು ಎಂಬ ಪ್ರಶ್ನೆಗಳು ಉದ್ಭವಿಸುತ್ತಿದೆ. ಅದಕ್ಕೆ ಎಲ್ಲರ ಕಣ್ಣುಗಳು ಪಂಜಾಬ್ ಕಿಂಗ್ಸ್ ತಂಡದ ಮಿಡ್ಲ್ ಆರ್ಡರ್ ಬ್ಯಾಟರ್ಗಳತ್ತ ಹೋಗುತ್ತದೆ. ಟಾಸ್ ಗೆದ್ದ rcb ಬೌಲಿಂಗ್ ಮಾಡುವ ನಿರ್ಧಾರಕ್ಕೆ ಬರುತ್ತದೆ. ಆದರೆ ಪಂಜಾಬ್ ತಂಡದ ಆರಂಭಿಕರು ಮಾಡುತ್ತಿದ್ದ ಬ್ಯಾಟಿಂಗ್ ನೋಡಿ ರಜತ್ ಪಟಿದಾರ್ ತಪ್ಪು ಮಾಡಿದಾರಾ ಎಂಬ ಭಾವನೆ ಸಹ ಬರುತ್ತದೆ. ಆದರೆ ಬಳಿಕ rcb ಬೌಲರ್ಗಳು ಕಮಾಲ್ ಪ್ರದರ್ಶನ ನೀಡಿದ್ದಾರೆ. ಮೊದಲ ವಿಕೆಟ್ ಪಂಜಾಬ್ ಆರಂಭಿಕರು ನಲವತ್ತೆರಡು ರನ್ ಕಾಣಿಕೆ ನೀಡುತ್ತಾರೆ. ಈ ಇಬ್ಬರು ಓಪನರ್ಸ್ಗಳನ್ನು ಕೃನಾಲ್ ಪಾಂಡ್ಯ ಪೆವಿಲಿಯನ್ಗೆ ಅಟ್ಟುವಲ್ಲಿ ಸಫಲರಾಗುತ್ತಾರೆ. ಇಲ್ಲಿಂದ ಪಂಜಾಬ್ ಕಿಂಗ್ಸ್ ಬ್ಯಾಟರ್ಗಳು ರನ್ಗಳನ್ನು ಕಲೆ ಹಾಕುವಲ್ಲಿ ವಿಫಲರಾಗುತ್ತಾರೆ. ಇದೇ ಮ್ಯಾಚ್ ಟರ್ನಿಂಗ್ ಪಾಯಿಂಟ್. ಪಂಜಾಬ್ ತಂಡದ ಮಿಡ್ಲ್ ಆರ್ಡರ್ನಲ್ಲಿ ಶ್ರೇಯಸ್ ಅಯ್ಯರ್ ಆರು, ಇವರಿಗೆ ರೊಮಾರಿಯೋ ಶೆಫರ್ಡ್ ಖೆಡ್ಡ ತೋಡುತ್ತಾರೆ. ಕಳೆದ ಪಂದ್ಯದಲ್ಲಿ ಹೀರೋ ರೀತಿ ಮಿಂಚಿದ್ದ ನೇಹಾಲ್ ವಧೇರಾ ಐದು ಬೇಗನೆ ಪೆವಿಲಿಯನ್ ಹಾದಿ ಹಿಡಿಯುತ್ತಾರೆ. ಇವರು ಇಲ್ಲದ ರನ್ ಕದಿಯಲು ಹೋಗಿ ರನ್ ಔಟ್ ಆಗುತ್ತಾರೆ. ಜೋಶ್ ಇಂಗ್ಲಿಷ್ ಇಪ್ಪತ್ತೊಂಬತ್ತು ರನ್ ಸಹ ಜವಾಬ್ದಾರಿ ಮರೆಯುತ್ತಾರೆ. ಇದೇ ಅವಧಿಯಲ್ಲಿ ಸುಯೇಶ್ ಶರ್ಮಾ ಒಂದೇ ಓವರ್ನಲ್ಲಿ ಜೋಶ್ ಇಂಗ್ಲಿಷ್ ಹಾಗೂ ಮಾರ್ಕಸ್ ಸ್ಟೋಯಿನಿಸ್ಗೆ ಔಟ್ ಮಾಡುತ್ತಾರೆ. ಪಂಜಾಬ್ ಕಿಂಗ್ಸ್ ಏಳರಿಂದ ಹದಿನಾಲ್ಕು ಓವರ್ಗಳ ಮಧ್ಯದಲ್ಲಿ ಕೇವಲ ನಲವತ್ತಾರು ರನ್ ಸೇರಿಸುವಷ್ಟರಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಳ್ಳುತ್ತದೆ. ಪಂಜಾಬ್ ಕಿಂಗ್ಸ್ ತಂಡದ ಟಾಪ್ ಆರ್ಡರ್ ಬ್ಯಾಟರ್ಗಳು ಉತ್ತಮ ವೇದಿಕೆಯನ್ನು ನಿರ್ಮಿಸಿಕೊಟ್ಟರೂ ಇದನ್ನು ಸರಿಯಾಗಿ ಬಳಸಿಕೊಳ್ಳುವಲ್ಲಿ ಮಿಡ್ಲ್ ಆರ್ಡರ್ ಬ್ಯಾಟರ್ಗಳು ವಿಫಲರಾಗುತ್ತಾರೆ. ಇದುವೇ ಪಂಜಾಬ್ ಬಿಗ್ ಸ್ಕೋರ್ ಕನಸಿಗೆ ಪೆಟ್ಟು ನೀಡುತ್ತದೆ. ಗುರಿಯನ್ನು ಬೆನ್ನಟ್ಟಿದ rcb ತಂಡದ ಆರಂಭ ಕಳಪೆಯಾಗಿರುತ್ತದೆ. ಫಿಲ್ ಸಾಲ್ಟ್ ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ಬೇಗನೆ ವಿಕೆಟ್ ಒಪ್ಪಿಸುತ್ತಾರೆ. ಆದರೆ ದೇವದತ್ ಹಾಗೂ ವಿರಾಟ್ ಕೊಹ್ಲಿ ಎರಡನೇ ವಿಕೆಟ್ಗೆ ಶತಕದ ಜೊತೆಯಾಟವನ್ನು ನೀಡಿ ತಂಡಕ್ಕೆ ಆಧಾರವಾಗುತ್ತಾರೆ. ಅಲ್ಲದೆ ಇಬ್ಬರೂ ಅರ್ಧಶತಕ ಬಾರಿಸಿ ಮಿಂಚುತ್ತಾರೆ. ವಿರಾಟ್ ಕೊಹ್ಲಿ ಅವರ ಜವಾಬ್ದಾರಿಯುತ ಆಟಕ್ಕೆ ಪಂದ್ಯ ಶ್ರೇಷ್ಠಗರಿ ಸಹ ಸಲ್ಲುತ್ತದೆ. ಈ ಗೆಲುವಿನ ಮೂಲಕ rcb ಅಗತ್ಯ ಎರಡು ಅಂಕ ಕಲೆ ಹಾಕಿ ಮೂರನೇ ಸ್ಥಾನಕ್ಕೆ ಬಡ್ತಿ ಪಡೆದಿದೆ. ಪಂದ್ಯದ ಪ್ರಮುಖ ಅಂಶಗಳು: ಟಾಸ್ ಮತ್ತು ನಿರ್ಧಾರ. rcb ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿದ್ದು, ಪಂಜಾಬ್ ಆರಂಭಿಕರ ಬ್ಯಾಟಿಂಗ್ ನೋಡಿದರೆ ಇದು ಪ್ರಶ್ನಾರ್ಹ ನಿರ್ಧಾರವಾಗಿತ್ತು. ಆದರೆ ನಂತರದ ಬೌಲಿಂಗ್ ದಾಳಿ ಇದನ್ನು ಸಮರ್ಥಿಸಿಕೊಂಡಿತು. ಆರಂಭಿಕ ವಿಕೆಟ್: ಪಂಜಾಬ್ನ ಆರಂಭಿಕ ಜೋಡಿ ನಲವತ್ತೆರಡು ರನ್ಗಳ ಜೊತೆಯಾಟ ನೀಡಿತು. ಆದರೆ ಕೃಣಾಲ್ ಪಾಂಡ್ಯ ಈ ಇಬ್ಬರನ್ನು ಔಟ್ ಮಾಡುವ ಮೂಲಕ rcbಗೆ ಮೊದಲ ಯಶಸ್ಸು ತಂದುಕೊಟ್ಟರು. ಮಧ್ಯಮ ಕ್ರಮಾಂಕದ ಕುಸಿತ: ಪಂಜಾಬ್ನ ಮಧ್ಯಮ ಕ್ರಮಾಂಕ ಸಂಪೂರ್ಣವಾಗಿ ವಿಫಲವಾಯಿತು. ಶ್ರೇಯಸ್ ಅಯ್ಯರ್ ಕೇವಲ ಆರು ರನ್ ಗಳಿಸಿದರೆ, ಹಿಂದಿನ ಪಂದ್ಯದ ಹೀರೋ ನೇಹಾಲ್ ವಧೇರಾ ಐದು ರನ್ ಗಳಿಸಿ ರನ್ ಔಟ್ ಆದರು. ಜೋಶ್ ಇಂಗ್ಲಿಷ್ ಇಪ್ಪತ್ತೊಂಬತ್ತು ರನ್ ಗಳಿಸಿದರೂ ಜವಾಬ್ದಾರಿಯುತ ಆಟವಾಡಲಿಲ್ಲ.
ಸುಯೇಶ್ ಶರ್ಮಾ ಅವರ ಯಶಸ್ವಿ ಓವರ್ rcb ಬೌಲರ್ ಸುಯೇಶ್ ಶರ್ಮಾ ಒಂದೇ ಓವರ್ನಲ್ಲಿ ಜೋಶ್ ಇಂಗ್ಲಿಷ್ ಮತ್ತು ಅಪಾಯಕಾರಿ ಮಾರ್ಕಸ್ ಸ್ಟೋಯಿನಿಸ್ ಅವರನ್ನು ಔಟ್ ಮಾಡುವ ಮೂಲಕ ಪಂಜಾಬ್ನ ರನ್ ಗಳಿಕೆಗೆ ಕಡಿವಾಣ ಹಾಕಿದರು. ನಿರ್ಣಾಯಕ ಹಂತ ಏಳರಿಂದ ಹದಿನಾಲ್ಕು ಓವರ್ಗಳ ನಡುವೆ ಪಂಜಾಬ್ ಕೇವಲ ನಲವತ್ತಾರು ರನ್ ಗಳಿಸಿ ನಾಲ್ಕು ವಿಕೆಟ್ಗಳನ್ನು ಕಳೆದುಕೊಂಡಿತು. ಇದು ಪಂದ್ಯದ ದಿಕ್ಕನ್ನು ಬದಲಾಯಿಸಿತು. rcb ಆರಂಭಿಕ ಆಘಾತ. ಗುರಿ ಬೆನ್ನಟ್ಟಿದ rcb ಗೆ ಆರಂಭಿಕ ಆಘಾತ ಎದುರಾಯಿತು. ಫಿಲ್ ಸಾಲ್ಟ್ ಬೇಗನೆ ಔಟಾದರು. ಕೊಹ್ಲಿ ಪಡಿಕ್ಕಲ್ ಶತಕದ ಜೊತೆಯಾಟ. ಎರಡನೇ ವಿಕೆಟ್ಗೆ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕ್ಕಲ್ ಅಮೋಘ ಶತಕದ ಜೊತೆಯಾಟ ನೀಡಿದರು. ಇಬ್ಬರೂ ಅರ್ಧಶತಕ ಗಳಿಸಿ ತಂಡದ ಗೆಲುವನ್ನು ಸುಲಭಗೊಳಿಸಿದರು. ವಿರಾಟ್ ಕೊಹ್ಲಿ ಅವರ ಜವಾಬ್ದಾರಿ. ವಿರಾಟ್ ಕೊಹ್ಲಿ ತಾಳ್ಮೆಯುತ ಮತ್ತು ಜವಾಬ್ದಾರಿಯುತ ಆಟವಾಡಿದರು ಮತ್ತು ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದರು. ಅಂಕಪಟ್ಟಿಯಲ್ಲಿ ಏರಿಕೆ. ಈ ಗೆಲುವಿನಿಂದ rcb ಎರಡು ಪ್ರಮುಖ ಅಂಕಗಳನ್ನು ಗಳಿಸಿತು ಮತ್ತು ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಏರಿತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪಂಜಾಬ್ ಕಿಂಗ್ಸ್ನ ಟಾಪ್ ಆರ್ಡರ್ ಉತ್ತಮ ಆರಂಭ ನೀಡಿದರೂ ಮಧ್ಯಮ ಕ್ರಮಾಂಕದ ಬ್ಯಾಟರ್ಗಳು ಅದನ್ನು ಸದುಪಯೋಗಪಡಿಸಿಕೊಳ್ಳಲು ವಿಫಲರಾದರು. ಮತ್ತೊಂದೆಡೆ rcb ಬೌಲರ್ಗಳು ಅದ್ಭುತವಾಗಿ ಬೌಲಿಂಗ್ ಮಾಡಿದರು ಮತ್ತು ವಿರಾಟ್ ಕೊಹ್ಲಿ ಹಾಗೂ ದೇವದತ್ ಪಡಿಕ್ಕಲ್ ಅವರ ಶಾನದಾರ ಬ್ಯಾಟಿಂಗ್ನಿಂದ ಗೆಲುವು ಸಾಧಿಸಿದರು.